COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಬಹದ್ದೂರ್ ಸಿನಿಮಾ ಇದೀಗ ಮತ್ತೊಮ್ಮೆ ರಿಲೀಸ್ ಆಗ್ತಾ ಇದೆ, ಅಂದ್ರೆ ರೀ ರಿಲೀಸ್. ಇದೀಗ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಹೇಳುವಂಥ ಸಿನಿಮಾಗಳು ತೆರೆಗೆ ಅಪ್ಪಳಿಸ್ತಾ ಇಲ್ಲ. ಹೀಗಾಗಿ ಹಳೆಯ ಸಿನಿಮಾಗಳನ್ನು ಮತ್ತೆ ರೀ ರಿಲೀಸ್ ಮಾಡಲಾಗ್ತಾ ಇದೆ. ಈ ಪೈಕಿ ಬಹದ್ದೂರ್ ಕೂಡ ಒಂದು. ಇದೇ ಶುಕ್ರವಾರದಂದು ಈ ಸಿನಿಮಾ ರಾಜ್ಯಾದ್ಯಂತ ತೆರೆಗೆ ಅಪ್ಪಳಿಸಲಿದೆ. ಇನ್ನು ಬಹುಮುಖ್ಯವಾಗಿ ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ, ಇದು ಧ್ರುವ ಸರ್ಜಾ ಅಭಿನಯದ ಸಿನಿಮಾ. ಧ್ರುವ ಸರ್ಜಾ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು ಅದ್ದೂರಿ ಸಿನಿಮಾದ ಮೂಲಕ ಎರಡು ಸಾವಿರದ ಹನ್ನೆರಡರಂದು ತೆರೆಕಂಡಂಥ ಸಿನಿಮಾ. ಇದಾದ ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹದ್ದೂರ್ ಸಿನಿಮಾದಲ್ಲಿ ಬಣ್ಣ ಹತ್ತಾರೆ. ಅವರ ಎಲ್ಲ ಸಿನಿಮಾಗಳು ಕೂಡ, ಈ ತನಕದ ಎಲ್ಲ ಸಿನಿಮಾಗಳು ಕೂಡ ಭರ್ಜರಿಯಾಗಿ ಹೌಸ್ಫುಲ್ ಪ್ರದರ್ಶನದೊಂದಿಗೆ ಶತಕವನ್ನು ಬಾರಿಸಿದಂಥ ಸಿನಿಮಾಗಳೇ ಎಲ್ಲ ಸಿನಿಮಾಗಳು. ಹಾಗೆ ನೋಡಿದರೆ ಪೊಗರು ಸಿನಿಮಾನೇ ಎಲ್ಲ ಸಿನಿಮಾಗಳಿಗಿಂತ, ಅಂದರೆ ಅವರು ಮಾಡಿರೋದು ಕೇವಲ ಮೂರು ಸಿನಿಮಾ ಪೊಗರಿನ ಹಿಂದೆ. ಪ್ರೇಮ ಬರಹ ಸಿನಿಮಾದಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಬಂದಿದ್ರು ಒಂದು ಹಾಡಿನಲ್ಲಿ. ಅದ್ದೂರಿ ಅದು ಕೂಡ ಬ್ಲಾಕ್ ಬಸ್ಟರ್. ಎರಡನೇ ಸಿನಿಮಾ ಬಹದ್ದೂರ್ ಅದು ಕೂಡ ಬ್ಲಾಕ್ ಬಸ್ಟರ್. ಮೂರನೇ ಸಿನಿಮಾ ಭರ್ಜರಿ ಅದು ಕೂಡ ಅತ್ಯದ್ಭುತ. ಇದಾದ ಬಳಿಕ ಪ್ರೇಮ ಬರಹ, ಪ್ರೇಮ ಬರಹದಲ್ಲಿ ಒಂದು ಹಾಡಿನಲ್ಲಿ ಅವರು ಕಾಣಿಸ್ಕೋತಾರೆ. ಇದಾಗಿ ಪೊಗರು ಸಿನಿಮಾದಲ್ಲಿ ಎರಡು ಸಾವಿರದ ಇಪ್ಪತ್ತ ಒಂದಕ್ಕೆ ಆ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. ಒಂದಿಷ್ಟು ಆ ಸಿನಿಮಾದ ಬಗ್ಗೆ ಟೀಕೆ ಟಿಪ್ಪಣಿ ಅದು ಇದು ಪೊಲೀಸ್ ಕಂಪ್ಲೇಂಟು ಎಲ್ಲನೂ ಕೂಡ ಆಯಿತು. ಆ ವಿಚಾರವನ್ನು ಪಕ್ಕಕ್ಕಿಡೋಣ. ಇದೀಗ ಮಾರ್ಟಿನ್ ಹಾಗೆ ಕೇಡಿ ಸಿನಿಮಾದಲ್ಲಿ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಈ ಮಧ್ಯೆ ಬಹದ್ದೂರ್ ಸಿನಿಮಾ, ಧ್ರುವ ಸರ್ಜಾ ಅವರ ಎರಡನೇ ಸಿನಿಮಾ ಬಹದ್ದೂರ್ ಇದೀಗ ಇದೇ ಶುಕ್ರವಾರದಂದು ರಿಲೀಸ್ ಆಗಲಿದೆ. ಇನ್ನು ಬಹದ್ದೂರ್ ಸಿನಿಮಾದ ಬಗ್ಗೆ ಹೇಳೋದಾದರೆ, ಈ ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಧ್ರುವ ಸರ್ಜಾಗೆ ರಾಧಿಕಾ ಪಂಡಿತ್ ಅವರು ಬಣ್ಣ ಹಚ್ಚಿದ್ದಾರೆ. ಜೊತೆಗೆ ಪಿ ಪಿ ರವಿಶಂಕರ್, ಶ್ರೀನಿವಾಸ ಮೂರ್ತಿ, ಅಚ್ಯುತ್ ಕುಮಾರ್ ಹೀಗೆ ಬಹುದೊಡ್ಡ ತಾರಬಳಗವೇ ಇದೆ. ಬಹುಮುಖ್ಯವಾಗಿ ಅಪ್ಪು ಸರ್ ಅವರು ಈ ಸಿನಿಮಾದಲ್ಲಿ ನರೇಶನ್ ಕೊಡ್ತಾರೆ. ಹೀಗಾಗಿ ಅಪ್ಪು ಸರ್ ಅವರ ವಾಯ್ಸನ್ನು ಕೇಳೋದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅಪ್ಪು ಅವರ ಅಭಿಮಾನಿಗಳು ಹಾಗೆ ಕನ್ನಡ ಸಿನಿರಸಿಕರು ಬಹದ್ದೂರ್ ಸಿನಿಮಾಗೆ ಮತ್ತೊಮ್ಮೆ ಹೋಗಲೇಬೇಕು. ಅಕ್ಟೋಬರ್ ಮೂರು ಎರಡು ಸಾವಿರದ ಹದಿನಾಲ್ಕರಂದು ತೆರೆಗೆ ಅಪ್ಪಳಿಸಿದಂತಹ ಈ ಸಿನಿಮಾ ಕನ್ನಡದ ಮೊಟ್ಟ ಮೊದಲ ಸೆವೆನ್ ಪಾಯಿಂಟ್ ಒನ್ ಸರೌಂಡ್ ಸೌಂಡ್ನೊಂದಿಗೆ ಪ್ರೇಕ್ಷಕರನ್ನ ರಂಜಿಸಿದ ಸಿನಿಮಾ ಇದು. ಇನ್ನು ಇದೇ ಸಿನಿಮಾವನ್ನು ಎರಡು ಸಾವಿರದ ಹದಿನಾರರಲ್ಲಿ ತೆಲುಗಿಗೂ ಕೂಡ ರಿಮೇಕ್ ಮಾಡಲಾಗುತ್ತೆ, ಶ್ರೀರಸ್ತು ಶುಭಮಸ್ತು ಅನ್ನುವ ಹೆಸರಿನಲ್ಲಿ. ಇನ್ನು ಕಲೆಕ್ಷನ್ ವಿಚಾರಕ್ಕೆ ಬರೋದಾದರೆ ಮೊದಲ ವಾರ ಈ ಸಿನಿಮಾ ಗಳಿಸಿದ್ದು ಏಳು ಪಾಯಿಂಟ್ ಎರಡು ಐದು ಕೋಟಿ. ಈ ಪೈಕಿ ಬಿ ಕೆ ಟಿ ಒಂದರಲ್ಲೇ, ಅಂದರೆ ಇದೊಂದು ಏರಿಯಾ, ಬೆಂಗಳೂರು, ಕೋಲಾರ, ತುಮಕೂರು ಈ ಏರಿಯಾದಲ್ಲಿ ಮೂರು ಪಾಯಿಂಟ್ ಎಂಟು ಕೋಟಿ ಕಲೆಕ್ಷನ್ನ ಮಾಡಿತ್ತು. ಭರ್ಜರಿಯಾದಂಥ ಪ್ರದರ್ಶನ ಕೇವಲ ನಮ್ಮ ಕರ್ನಾಟಕ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಈ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. ಆ ಸಂದರ್ಭದಲ್ಲಿ Australia, U S, Canada, Germany, ಕೊಲ್ಲಿ ರಾಷ್ಟ್ರಗಳಲ್ಲೂ ಕೂಡ, ಅಷ್ಟೇ ಅಲ್ಲದೆ ನೆದರ್ಲ್ಯಾಂಡ್, ಸಿಂಗಾಪುರದಲ್ಲೂ ಕೂಡ ತೆರೆಗೆ ಅಪ್ಪಳಿಸಿ ಭರ್ಜರಿಯಾದಂಥ ಪ್ರದರ್ಶನಕ್ಕೆ ಈ ಸಿನಿಮಾ ಅಂದು ಸಾಕ್ಷಿಯಾಗಿತ್ತು. ಇದೀಗ ಮತ್ತೊಮ್ಮೆ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಈ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. ಈ ಸಿನಿಮಾಗೆ ಮುಖ್ಯ ಚಿತ್ರಮಂದಿರ ಯಾವುದು ಅಂತ ಕೇಳಿದ್ರೆ ಗಾಂಧಿನಗರದ ನರ್ತಕಿ. ನಮಸ್ಕಾರ.